Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ವಿಡಿಯೋ ಮರ್ಜ್ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವಿಡಿಯೋ ಕನ್ವರ್ಟರ್ ಅಂತ ಆ ಬ್ಲ್ಯಾಕ್ ಕಲರ್ ಇರುವಂಥ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಆ ಆ್ಯಪನ್ನು ವಿಡಿಯೋ ಕನ್ವರ್ಟರು, ಅದರ ಮೇಲೆ ನಾವು ಈಗ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ, ವಿಡಿಯೋ ಕನ್ವರ್ಟರ್ ಕ್ಲಿಕ್ ಆಯಿತು. ಈಗ ನೋಡಿ, ರೈಟ್ ಸೈಡಲ್ಲಿ ಇಂಟು ಇರುತ್ತೆ, ಇಂಟುನಲ್ಲಿ ಕ್ಲಿಕ್ ಮಾಡಬೇಕು. ಈಗ ನೋಡಿ, ವಿಡಿಯೋ ಮರ್ಜರ್ ಅಂತೆ, video converter, audio merger, audio converter ಎಲ್ಲ ಆಪ್ಷನ್ಸು ಇರುತ್ತೆ. ನಮಗೆ ಬೇಕಾಗಿರೋದು ವಿಡಿಯೋ ಮರ್ಜರ್ ಮಾತ್ರ. ನೋಡಿ, ಆ ವಿಡಿಯೋ ಮರ್ಜರನ್ನು ನಾವು ಕ್ಲಿಕ್ ಮಾಡೋಣ. ಈಗ ನೋಡಿ, ವೀಡಿಯೋಸ್ ಎಲ್ಲ ನಾವು ಯಾವ್ಯಾವುದು ವೀಡಿಯೋಸ್ ತೆಗೆದು ಇಟ್ಕೊಂಡಿರ್ತೀವೋ ಆ ವೀಡಿಯೋಸ್ ಎಲ್ಲ ಸಾಲಾಗಿ ಬರುತ್ತೆ. ನಮಗೆ ಬೇಕಾಗಿರೋದು ಯಾವ್ದು ಫಸ್ಟು ಯಾವ್ದು ಸೆಕೆಂಡ್ ಅಂತ ಆಪ್ಷನ್ ನೋಡಿ ಸೆಲೆಕ್ಷನ್ ಮಾಡ್ಕೋಬೋದು. ನೋಡಿ, ನಮಗೆ ಬೇಕಾಗಿರುವಂಥ ವಿಡಿಯೋ ಅದು ನಮಗೆ ಬೇಕು. ನೋಡಿ, ಕ್ಲಿಕ್ ಆಯಿತು ಅದು. ಮತ್ತೆ ನಾನು ಆಫ್ ಮಾಡಿ ಮತ್ತೆ ಕ್ಲಿಕ್ ಮಾಡ್ತೀನಿ. ನೋಡಿ, ಅದು ಫಸ್ಟು ಸ್ಟಾರ್ಟಿಂಗ್ ನನಗೆ ಬೇಕು ವಿಡಿಯೋ. ಮತ್ತು ನೆಕ್ಸ್ಟು ಅದನ್ನು ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಇದು, ಸೆಕೆಂಡ್ ಅದು, ಮೊದಲಿಂದ ಅದು ಬರುತ್ತೆ. ಈ ರೀತಿ ನಾವು ಕ್ಲಿಕ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ಗೆ ಹೋಗಬೇಕು. ನೆಕ್ಸ್ಟ್ ಅಂತ ಡೌನಲ್ಲಿರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ನೋಡಿ, ಈ ರೀತಿ ಆಪ್ಷನ್ಸ್ ಬರುತ್ತೆ ನೆಕ್ಸ್ಟ್ ಆದಮೇಲೆ. ಈಗ ಡೌನಲ್ಲಿ ನೋಡಿ, ಮಧ್ಯದಲ್ಲಿ ಡನ್ ಅಂತ ಇರುತ್ತೆ, ಡನ್ನನ್ನು ಕ್ಲಿಕ್ ಮಾಡೋಣ. ನೋಡಿ, ವಿಡಿಯೋ ಮರ್ಜ್ ಸ್ಟಾರ್ಟ್. ನೋಡಿ, ವೀಡಿಯೋಸ್ ಬಂತು. ಈಗ ಮರ್ಜ್ ಅಂತ ಇರುತ್ತೆ, ಮರ್ಜ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದಮೇಲೆ ನೋಡಿ, ಮರ್ಜ್ ಅಂತ ಲೈನ್ ಬಂತು. ನೋಡಿ, ಎರಡು ವೀಡಿಯೋಸು ಮರ್ಜ್ ಆಗಬೇಕು ಅಂತ ಲೈನ್ ಬಂತು. ಈಗ ಕೆಳಗಡೆ ಅಲ್ಲಿ ಸ್ಟಾರ್ಟ್ ಇರುತ್ತೆ, ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಬೇಕು. ಈ ಕಡೆ ಲೆಫ್ಟಲ್ಲಿರುವ ಕ್ಯಾನ್ಸಲ್ ಮಾತ್ರ ಕ್ಲಿಕ್ ಮಾಡಬೇಡಿ. ನೋಡಿ, ಈಗ ಕ್ಲೋಸ್ ಅಂತ ಇರುತ್ತೆ, ಡೌನಲ್ಲಿ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದರೆ ಅಡ್ವರ್ಟೈಸ್ ಹೊರಟೋಗ್ಬಿಡುತ್ತೆ. ಈಗ ನೋಡಿ, ಮರ್ಜು ಆಗ್ತಾಯಿದೆ. ಈಗ ಮರ್ಜ್ ಆಗ್ತಾಯಿದೆ ನೋಡಿ. ನೋಡಿ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಈ ಥರ ಮರ್ಜ್ ಆಗ್ತಾಯಿದೆ. ಇದು ಹಂಡ್ರೆಡ್ ತನಕ ಆಗಿಬಿಡಬೇಕು. ನಾನು ಸ್ಮಾಲ್ ವೀಡಿಯೋಸು ನಿಮಗೋಸ್ಕರ ಎರಡು ವೀಡಿಯೋಸನ್ನು ನಾನು ಮರ್ಜ್ ಮಾಡಿ ತೋರಿಸ್ತಾ ಇದ್ದೀನಿ. ಹಂಡ್ರೆಡ್ ಆಗೋ ತನಕ ನಾವು ನೋಡ್ತಾ ಇರಬೇಕು. Forty eight, forty nine, fifty, fifty one, fifty two ಈ ಥರ ಬರ್ತಾ ಇದೆಯಲ್ಲ ನಂಬರ್ಸು, ಅದು ಹಂಡ್ರೆಡ್ ಆಗಬೇಕು.
ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಪೂರ್ತಿ ಆಗಬೇಕಂತಂದರೆ ಲಾಸ್ಟ್ ತನಕ ಕಲರ್ ಬಂದುಬಿಡಬೇಕು ಮತ್ತು ಹಂಡ್ರೆಡ್ ಅಂತ ಆಗಿಬಿಡಬೇಕು. Ninety six, ninety seven, ninety eight, hundred ಆಯಿತು ನೋಡಿದ್ರಾ? ಈಗ ಡನ್ ಅಂತ ಇಲ್ಲಿ ರೈಟ್ ಮಾರ್ಕ್ ಇರುತ್ತೆ. ಆ ರೈಟ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೋಡಿ ಆಪ್ಷನ್ ಫುಲ್ ಮತ್ತು ಬ್ಯಾಕ್ ಬಂತು. ಈಗ ಫುಲ್ ಡೌನ್ ಬಂದುಬಿಡೋಣ. ಫುಲ್ ಡೌನ್ಗೆ ಬಂದು ನೋಡಿ ಬ್ಯಾಕನ್ನು ಕ್ಲಿಕ್ ಮಾಡೋಣ. ಈಗ ಬ್ಯಾಕ್ ಬಂದುಬಿಡ್ತು. ಮತ್ತೆ ಕ್ಲಿಕ್ ಮಾಡಿದಾಗ ನೋಡಿ ಗ್ಯಾಲ್ರಿಗೆ ಬಂದಿರುತ್ತೆ ನಾವು ಮಾಡಿರುವಂತಹ ಮರ್ಜ್ ವಿಡಿಯೋ. ನೋಡಿ ಗ್ಯಾಲ್ರಿಗೆ ಬರೋಣ, ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡೋಣ. ನೋಡಿ ಬಂದಿದೆ ಗ್ಯಾಲ್ರಿನಲ್ಲಿ ಅದೇ ವಿಡಿಯೋನೇ ನಾವು ಮರ್ಜ್ ಮಾಡಿದಂತಹ ವಿಡಿಯೋ. ನೋಡಿ ಅದೇ ವಿಡಿಯೋನೇ ನಾವು ಮರ್ಜ್ ಮಾಡಿದಂತಹ ವಿಡಿಯೋ. ಫಸ್ಟಿಂದ ಲಾಸ್ಟ್ ತನಕ ಎರಡು ವೀಡಿಯೋಸು ಜಾಯಿಂಟ್ ಆಗಿರುತ್ತೆ. ಹೀಗೆ ನೀವು ವೀಡಿಯೋಸನ್ನು ಜಾಯಿಂಟ್ ಮಾಡೋದು ಫ್ರೆಂಡ್ಸ್. ಇದನ್ನು ಕಲ್ತ್ಕೊಳ್ಳೋರು ಕಲ್ತ್ಕೊಳ್ಳಿ.